ನಿಂತೇ ಹೋಗುತ್ತಾ ಬಿಗ್ ಬಾಸ್ ಶೋ? ಬಿಗ್ ಬಾಸ್ನಲ್ಲಿ Human Rights Violation! ಪ್ರಿಯ ವೀಕ್ಷಕರೇ, ಬಿಗ್ ಬಾಸ್ 11ನೇ ಸೀಸನ್ ಆರಂಭವಾಗಿದೆ. ಆರಂಭದಲ್ಲೇ ಅದಕ್ಕೆ ಮಹಾ ವಿಘ್ನ ಎದುರಾಗಿದೆ. 10 ವರ್ಷದ್ದೇ ಬೇರೆ ಲೆಕ್ಕ, ಈಗಿನದ್ದೇ ಬೇರೆ ಲೆಕ್ಕ. ಇದು ಹೊಸ ಅಧ್ಯಾಯ ಅಂತ ಹೇಳ್ಕೊಂಡು ಆರಂಭಗೊಂಡ ಬಿಗ್ ಬಾಸ್ ಈಗ ಆರಂಭದಲ್ಲೇ ಅಂತ್ಯಗೊಳ್ಳುವ ಆತಂಕವನ್ನ ಎದುರಿಸ್ತಿದೆ. ಹಾಗಿದ್ರೆ ಬಿಗ್ ಬಾಸ್ ನಿಂತೇ ಹೋಗುತ್ತಾ? ಬಿಗ್ ಬಾಸ್ಗೆ ಈಗ ಎದುರಾಗಿರುವ ಸಂಕಷ್ಟ ಯಾವುದು? ಬಿಗ್ ಬಾಸ್ ಶೋನಲ್ಲಿ ಅಂಥದ್ದೇನ್ ನಡೀತಾ ಇದೆ? ತಪ್ಪದೆ ಈ ವರದಿ ಕೊನೆಯವರೆಗೂ ನೋಡಿ. ಹೌದು, ಕನ್ನಡದ ಜನಪ್ರಿಯ ನಟ ಕಿಚ್ಚ ಸುದೀಪ್ ನಿರೂಪಿಸುವ ಬಿಗ್ ಬಾಸ್ ರಿಯಾಲಿಟಿ ಶೋ ಈಗ 10 ವರ್ಷಗಳನ್ನ ಪೂರೈಸಿ 11ನೇ ವರ್ಷಕ್ಕೆ ಕಾಲಿಟ್ಟಿದೆ. ಒಂದು ಸೀಸನ್ ಹೊರತು ಮಿಕ್ಕೆಲ್ಲ ಸೀಸನ್ಗಳು ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗಿವೆ. ಒಂದು ಸೀಸನ್ ಮಾತ್ರ ಸುವರ್ಣ ಚಾನೆಲ್ನಲ್ಲಿ ಪ್ರಸಾರವಾಗಿತ್ತು. ಈ ಬಾರಿಯ ಬಿಗ್ ಬಾಸ್ ನಿರೂಪಕರು ಬದಲಾಗ್ತಾರೆ ಎಂಬ ವದಂತಿಗಳು ಹಬ್ಬಿದ್ವು. ಆದ್ರೆ ಮತ್ತೆ ಕಿಚ್ಚ ಸುದೀಪ್ ಅವರೇ ನಿರೂಪಣೆಗೆ ಇಳಿದಿದ್ದಾರೆ. ಶೋ ಭರ್ಜರಿ ಆರಂಭವನ್ನು ಪಡೆದುಕೊಂಡಿದೆ.
ಇದು ಹೊಸ ಅಧ್ಯಾಯ.
ಬಿಗ್ ಬಾಸ್ ರಿಯಾಲಿಟಿ ಶೋ ಎಂಬುದು ಹಲವು ಮನುಷ್ಯರನ್ನ ಒಂದು ಮನೆಯಲ್ಲಿ ಕೂಡುಹಾಕಿ ಆಡಿಸುವ psychological game show. Bigg Boss ಮನೆಗೆ ಹೋಗೋರು ಬಹುತೇಕರು ಸಿನಿಮಾ, ಕಿರುತೆರೆಯಲ್ಲಿ ಗುರುತಿಸಿಕೊಂಡ ಸೆಲೆಬ್ರಿಟಿಗಳೇ ಆಗಿರ್ತಾರೆ. ಇವರಿಗೆ ಹೊರತಾಗಿಯೂ ಕೆಲವು ಕಂಟೆಸ್ಟೆಂಟ್ಗಳನ್ನ ಮನೆಯೊಳಗೆ ಕಳುಹಿಸಲಾಗುತ್ತೆ. ಬಿಗ್ ಬಾಸ್ನಲ್ಲಿ ಹಲವು ರೀತಿಯ ಮಾನಸಿಕ, ದೈಹಿಕ ಟಾಸ್ಕ್ಗಳನ್ನ ಕಂಟೆಸ್ಟೆಂಟ್ಗಳಿಗೆ ನೀಡಲಾಗುತ್ತದೆ. ತಮ್ಮನ್ನ ತಾವು ಉಳಿಸಿಕೊಳ್ಳಲು ಇನ್ನೊಬ್ಬರ ಮೇಲೆ ಹಲವು ರೀತಿಯಲ್ಲಿ ಆಕ್ರಮಣ ಮಾಡುವುದು ಸ್ಪರ್ಧಿಗಳಿಗೆ ಅನಿವಾರ್ಯ. ಹೀಗೆ ಪರಸ್ಪರ ಸೆಣಸುತ್ತಾ 100 ದಿನಗಳ ಕಾಲ ಮನೆಯಲ್ಲಿ ಉಳಿದು ಫಿನಾಲೆಯಲ್ಲಿ ಗೆಲ್ಲುವ ಅಭ್ಯರ್ಥಿಗೆ 50 ಲಕ್ಷ ರೂಪಾಯಿಗಳ ಬಹುಮಾನ ನೀಡಲಾಗುತ್ತದೆ. ಬಿಗ್ ಬಾಸ್ ರಿಯಾಲಿಟಿ ಶೋ ಭಾರತದಲ್ಲಿ ಹುಟ್ಟಿದ್ದೇನಲ್ಲ. ಬಿಗ್ ಬ್ರದರ್ ಎಂಬ ರಿಯಾಲಿಟಿ ಶೋ ಭಾರತದಲ್ಲಿ ಬಿಗ್ ಬಾಸ್ ಆಗಿದೆ. ಭಾರತದ ಹಲವು ಭಾಷೆಗಳಲ್ಲಿ ಬಿಗ್ ಬಾಸ್ ಶೋ ನಡೆಯುತ್ತದೆ. ಈ ಪೈಕಿ ಕನ್ನಡದ ಬಿಗ್ ಬಾಸ್ ಶೋ ನಿರೂಪಿಸ್ತಾ ಬಂದಿರೋದು ನಟ ಕಿಚ್ಚ ಸುದೀಪ್. ಬಿಗ್ ಬಾಸ್ ಶೋ ನೋಡುವ ಒಂದು ಜನವರ್ಗವೇ ಇದೆ. ಹೀಗಾಗಿ ಶೋ ಪ್ರತಿ ವರ್ಷ ನಡೆದುಕೊಂಡು ಬಂದಿದೆ. ಆದ್ರೆ ಈ ಬಾರಿಯ ಬಿಗ್ ಬಾಸ್ ಶೋಗೆ ದೊಡ್ಡ ವಿಘ್ನವೊಂದು ಅಡ್ಡಿಯಾಗಿದೆ. ಶೋ ಆರಂಭದಲ್ಲೇ ಟಿಆರ್ಪಿ ಗಿಟ್ಟಿಸುವ ಸಲುವಾಗಿ ನಿರ್ಮಾಪಕರು ಈ ಬಾರಿ ಆರಂಭದಲ್ಲೇ ಸ್ವರ್ಗ ನರಕ ಎಂದು ಮನೆಯೊಳಗೆ ಎರಡು ಮನೆಗಳನ್ನ ಸೃಷ್ಟಿಸಿದ್ದಾರೆ. ಸ್ವರ್ಗ ನಿವಾಸಿಗಳಿಗೆ ಎಲ್ಲ ಸೌಲಭ್ಯಗಳು ಸಿಗ್ತವೆ. ನರಕ ನಿವಾಸಿಗಳನ್ನ ಜೈಲಿನ ಖೈದಿಗಳ ಹಾಗೆ ಒಂದು ಬ್ಯಾರಕ್ನಲ್ಲಿ ಬಂದಿ ಮಾಡಿ ಇಡಲಾಗಿದೆ. ಅವರಿಗೆ ಶೋ ಆರಂಭಗೊಂಡ ದಿನದಿಂದ ಕೇವಲ ಗಂಜಿ ಊಟ ನೀಡಲಾಗ್ತಿದೆ. ಅಷ್ಟೇ ಅಲ್ಲ, ಅವರಿಗೆ ಪ್ರತ್ಯೇಕ ಶೌಚಾಲಯದ ಅವಕಾಶವೂ ಇಲ್ಲ.
ಸ್ವರ್ಗ ನಿವಾಸಿಗಳನ್ನ ವಿನಂತಿಸಿ ಅವರು ಬೀಗ ತೆಗೆದ್ರಷ್ಟೇ ಅವರು ಶೌಚಾಲಯಕ್ಕೆ ಹೋಗಲು ಸಾಧ್ಯ. ಬಿಗ್ ಬಾಸ್ ಶೋನಲ್ಲಿ ಸೃಷ್ಟಿಸಿದ ಈ ಸ್ವರ್ಗ ನರಕದ ಕಾನ್ಸೆಪ್ಟೇ ಈಗ ಶೋಗೆ ಮುಳುವಾಗುವ ಹಾಗೆ ಕಾಣ್ತಿದೆ. ಶೋನಲ್ಲಿ ಸ್ಪರ್ಧಿಗಳನ್ನ ಅಕ್ರಮವಾಗಿ ಬಂಧಿಸಿಟ್ಟು ಅವರಿಗೆ ಸರಿಯಾದ ಪೌಷ್ಟಿಕ ಆಹಾರವನ್ನು ನೀಡದೆ ಅವರ ದೇಹ ಬಾಧೆ ತೀರಿಸಿಕೊಳ್ಳಲು ಇತರರ ಅನುಮತಿ ಪಡೆಯುವಂತಹ ಪರಿಸ್ಥಿತಿ ಸೃಷ್ಟಿಸಲಾಗಿರೋದು ಮಾನವ ಹಕ್ಕುಗಳ ಉಲ್ಲಂಘನೆ ಎಂಬ ಮಾತು ಕೇಳಿಬಂದಿದೆ. ಅಷ್ಟೇ ಅಲ್ಲ, ಈ ಕುರಿತು ಮಾನವ ಹಕ್ಕುಗಳ ಆಯೋಗಕ್ಕೆ ಸಾಮಾಜಿಕ ಕಾರ್ಯಕರ್ತರೊಬ್ಬರು ದೂರನ್ನ ಸಲ್ಲಿಸುತ್ತಿದ್ದಾರೆ. ದೇಶದ ಸಂವಿಧಾನ ಭಾರತದ ಪ್ರತಿಯೊಬ್ಬ ಪ್ರಜೆಗೂ ಮೂಲಭೂತ ಹಕ್ಕುಗಳನ್ನ ನೀಡಿದೆ. ಈ ಪೈಕಿ ಸಂವಿಧಾನದ 21ನೇ ಪರಿಚ್ಛೇದವು ಎಲ್ಲರಿಗೂ ಜೀವಿಸುವ ಹಕ್ಕನ್ನ ವಿವರಿಸುತ್ತದೆ. ಜೀವಿಸುವ ಹಕ್ಕು ಎಂದರೆ ಘನತೆಯಿಂದ ಬದುಕುವ ಹಕ್ಕು ಎಂದು ಪರಿಚ್ಛೇದವು ಹೇಳುತ್ತದೆ. ಈ ಪರಿಚ್ಛೇದವೇ ಭಾರತದಲ್ಲಿ ಮಾನವ ಹಕ್ಕುಗಳ ಕುರಿತ ವ್ಯಾಖ್ಯೆಯನ್ನ ಸ್ಪಷ್ಟಪಡಿಸುತ್ತದೆ. ಸಂವಿಧಾನದ 21ನೇ ಸೆಕ್ಷನ್ ಅಷ್ಟೇ ಅಲ್ಲದೆ ಭಾರತ ಸರ್ಕಾರ 1993ರಲ್ಲಿ The Protection of Human Rights Act ಜಾರಿಗೆ ತಂದಿದೆ. ಈ ಕಾಯ್ದೆ ದೇಶದ ಜನತೆಯ ಮಾನವ ಹಕ್ಕುಗಳನ್ನು ರಕ್ಷಿಸುವ ಕಾರ್ಯ ಮಾಡುತ್ತದೆ. ಈ ಕಾಯ್ದೆಯಡಿಯಲ್ಲಿ ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗ ಮತ್ತು ರಾಜ್ಯ ಮಾನವ ಹಕ್ಕು ಆಯೋಗಗಳನ್ನು ರಚಿಸಲಾಗಿದೆ. ಇದಲ್ಲದೆ ಭಾರತ ಸರ್ಕಾರವು ವಿಶ್ವಸಂಸ್ಥೆಯ ಮಾನವ ಹಕ್ಕುಗಳ ಕುರಿತ ಸಾರ್ವತ್ರಿಕ ಘೋಷಣೆಗೂ ಸಹಿ ಹಾಕಿದೆ. ಈ ಘೋಷಣೆಯ ಮೊದಲ ಅಂಶವೇ ಹುಟ್ಟುತ್ತಲೇ ಎಲ್ಲ ಮಾನವರು ಸ್ವತಂತ್ರರು ಮತ್ತು ಸಮಾನರು, ಘನತೆಯಿಂದ ಬದುಕುವ ಹಕ್ಕು ಅವರಿಗಿದೆ ಎಂದು ಹೇಳುತ್ತದೆ. ಆರ್ಟಿಕಲ್ 4ರ ಪ್ರಕಾರ ಯಾರನ್ನು ಗುಲಾಮಗಿರಿ ಅಥವಾ ಗುಲಾಮಗಿರಿಯಲ್ಲಿ ಇರಿಸುವಂತಿಲ್ಲ. ಆರ್ಟಿಕಲ್ 5ರ ಪ್ರಕಾರ ಯಾರಿಗೂ ಚಿತ್ರಹಿಂಸೆ ಅಥವಾ ಕ್ರೂರ ಚಿಕಿತ್ಸೆಗೆ ಒಳಪಡಿಸುವಂತಿಲ್ಲ. ಪ್ರಿಯ ವೀಕ್ಷಕರೇ, ಬಿಗ್ ಬಾಸ್ ಶೋ ಮಾನವ ಹಕ್ಕುಗಳ ಮೂಲಭೂತ ಹಕ್ಕುಗಳನ್ನ ಕಸಿದುಕೊಂಡಿರೋದು ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಯಾಕಂದ್ರೆ ಕಂಟೆಸ್ಟೆಂಟ್ ಒಬ್ರು ಹೇಳೋ ಪ್ರಕಾರ ಅವರಿಗೆ ಸತತ 3 ದಿನಗಳಿಂದ ಕೇವಲ ಗಂಜಿ ಊಟವನ್ನ ಕೊಡಲಾಗಿದೆ. ಅವರು ತಮ್ಮ ಊಟವನ್ನ ಪಡೆದುಕೊಳ್ಳದಂತೆ ಅವರನ್ನ ಕೂಡಿ ಹಾಕಿ ಬೀಗ ಜಡಿಯಲಾಗಿದೆ. ಅಷ್ಟೇ ಅಲ್ಲದೆ ಅವರು ಶೌಚಕ್ಕೆ ಹೋಗಲು ಬೇರೆಯವರನ್ನ ಬೇಡುವಂತಹ ಸ್ಥಿತಿ ನಿರ್ಮಿಸಲಾಗಿದೆ. ಈ ರೀತಿಯ ಟಾರ್ಚರ್ ಭಾರತದ ಜೈಲುಗಳಲ್ಲೂ ಸಹ ಇರಲು ಸಾಧ್ಯವಿಲ್ಲ. ಭಾರತದ ಜೈಲುಗಳಲ್ಲಿ ಶಿಕ್ಷೆಗೆ ಒಳಪಟ್ಟ ಖೈದಿಗಳಿಗೆ, ವಿಚಾರಣಾಧೀನ ಖೈದಿಗಳಿಗೆ ಕೊಡಬೇಕಾದ ಆಹಾರದ ಕುರಿತು ಕಟ್ಟುನಿಟ್ಟಿನ ನಿಯಮಗಳಿವೆ. ಎಲ್ಲ ಖೈದಿಗಳಿಗೆ ಒಬ್ಬ ಮನುಷ್ಯನಿಗೆ ಬೇಕಾದ ಪೌಷ್ಟಿಕಾಂಶಗಳನ್ನ ಉಳ್ಳ ಆಹಾರವನ್ನ ಗ್ರಾಂಗಳ ಲೆಕ್ಕದಲ್ಲಿ ಕೊಡಲಾಗ್ತದೆ. ಜೈಲಿನ ಅಧಿಕಾರಿಗಳು ಇದನ್ನ ಉಲ್ಲಂಘಿಸುವಂತಿಲ್ಲ. ಮಾನವ ಹಕ್ಕುಗಳ ಆಯೋಗವು ಆಗಾಗ ಜೈಲುಗಳಿಗೆ ಭೇಟಿ ನೀಡಿ ಕೈದಿಗಳ ಮಾನವ ಹಕ್ಕುಗಳ ಉಲ್ಲಂಘನೆಯಾಗ್ತಿದ್ಯಾ ಎಂದು ಪರಿಶೀಲಿಸುತ್ತದೆ. ಹೀಗಿರುವಾಗ ಬಿಗ್ ಬಾಸ್ ಶೋನಲ್ಲಿ ನಡೆದಿರುವ ಸಾರಸಘಾಟಾಗಿ ಮಾನವ ಹಕ್ಕುಗಳ ಉಲ್ಲಂಘನೆಯೇ ಆಗುತ್ತದೆ.
ಬಿಗ್ ಬಾಸ್ನಲ್ಲಿ ಹೀಗೆ ಜನರನ್ನ ಕೂಡಿಡುವುದೇ ಒಂದು ಅಪರಾಧವಾಗುತ್ತದೆ. ಯಾಕಂದ್ರೆ ಯಾವ ಮನುಷ್ಯನನ್ನು ಅವನ ಒಪ್ಪಿಗೆ ಇರ್ಲಿ ಇಲ್ಲದೆ ಇರ್ಲಿ ಕೂಡಿ ಹಾಕೋದು ಅಪರಾಧವಾಗುತ್ತದೆ. ಬಿಗ್ ಬಾಸ್ ನಿರ್ಮಾಪಕರು ಮುಂದೆ ಕಾನೂನು ತೊಡಕು ಬಾರದೇ ಇರಲಿ ಎಂದು ಹಲವಾರು ನಿಬಂಧನೆಗಳು ಇರುವ ಕಾಗದ ಪತ್ರಗಳಿಗೆ ಕಂಟೆಸ್ಟೆಂಟ್ಗಳ ಬಳಿ ಸಹಿ ಹಾಕಿಸ್ಕೊಂಡಿರ್ತಾರೆ. ಆದ್ರೆ ಮಾನವ ಹಕ್ಕುಗಳ ಉಲ್ಲಂಘನೆಯಾಗ್ತಿದ್ರೆ ಮಾನವ ಹಕ್ಕುಗಳ ಆಯೋಗ ಕಣ್ಮುಚ್ಚಿ ಕುಳಿತುಕೊಳ್ಳಲು ಸಾಧ್ಯವಿಲ್ಲ. ಈ ಬಗ್ಗೆ ಅನ್ಯಾಯಕ್ಕೆ ಒಳಗಾದವರೇ ದೂರು ನೀಡಬೇಕು ಎಂಬ ನಿಯಮವೂ ಇಲ್ಲ. ಇಂತಹ ಮಾನವ ಹಕ್ಕುಗಳ ಹರಣವನ್ನ ಗಮನಿಸಿದ ಯಾರೇ ಆದ್ರೂ ದೂರು ನೀಡಬಹುದಾಗಿದೆ. ಹಾಗಿದ್ರೆ ಮುಂದೆ ಏನಾಗಲಿದೆ? ಬಿಗ್ ಬಾಸ್ ಶೋ ನಿಂತೇ ಹೋಗುತ್ತಾ? ಮಾನವ ಹಕ್ಕುಗಳ ಆಯೋಗಕ್ಕೆ ಒಮ್ಮೆ ದೂರು ದಾಖಲಾದ್ರೆ ಆಯೋಗ ತನಿಖೆ ಆರಂಭಿಸಬಹುದು, ದಾಖಲೆಗಳನ್ನ ಸೀಸ್ ಮಾಡಬಹುದು, ಶೋ ಸ್ಥಗಿತಗೊಳ್ಳಲು ಆದೇಶಿಸಬಹುದು. ಅಷ್ಟೇ ಅಲ್ಲ, ಶೋ ನಿರ್ಮಾಪಕರು, ನಿರೂಪಕ ಕಿಚ್ಚ ಸುದೀಪ್ ಸೇರಿದಂತೆ ಸಂಬಂಧಪಟ್ಟವರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಹೂಡುವಂತೆ ಪೊಲೀಸರಿಗೆ ಸೂಚಿಸಬಹುದು. ಪ್ರಿಯ ವೀಕ್ಷಕರೇ, ಮೇಲ್ನೋಟಕ್ಕೆ ಬಿಗ್ ಬಾಸ್ ಶೋನಲ್ಲಿ ಮಾನವ ಹಕ್ಕುಗಳ ಹರಣವಾಗಿರುವುದು ಸ್ಪಷ್ಟವಾಗಿದೆ. ಹೀಗಾಗಿ ಅದು ಕಾನೂನು ಕಷ್ಟಗಳನ್ನು ಎದುರಿಸಬೇಕಾಗಿ ಬಂದಿದೆ. ಮುಂದೇನಾಗಲಿದೆ ನೋಡ್ತಾ ಇರಿ Kannada Planet.